MDM calculator ವೆಬ್ಸೈಟ್ನಲ್ಲಿ ನೀವು ಖಾತೆಯನ್ನು ತೆರೆಯೋದು ಹೇಗೆ ಅನ್ನೋದನ್ನು ನಾನೀಗ ತೋರಿಸ್ಕೊಡ್ತೀನಿ. ಮೊದಲು ನಿಮ್ಗೆ ಇಷ್ಟವಾದಂತಹ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಾನು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿದ್ದೀನಿ. ಮೇಲ್ಭಾಗದಲ್ಲಿ ಕಾಣುವಂತಹ ಅಡ್ರೆಸ್ ಬಾರ್ನಲ್ಲಿ google.com ಅಂತ ಟೈಪ್ ಮಾಡಿ ಎಂಟರ್ನ ಪ್ರೆಸ್ ಮಾಡಿ. ಈ ಗೂಗಲ್ ಹೋಮ್ ಪೇಜು ನಮಗೆ ಕಾಣುತ್ತೆ. ಮಧ್ಯದಲ್ಲಿ ಸರ್ಚ್ ಬಾಕ್ಸ್ ಕಾಣುತ್ತೆ. ಇದರಲ್ಲಿ ಟೈಪ್ ಮಾಡಿ MDM calculator ಅಂತ ಟೈಪ್ ಮಾಡಿ ಎಂಟರ್ನ ಪ್ರೆಸ್ ಮಾಡಿ. ಫಸ್ಟ್ ಲಿಂಕ್ ಬರುತ್ತೆ mdmcalculator.com ಅಂತ ಹೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು MDM ಕ್ಯಾಲ್ಕುಲೇಟರ್ನ ಲಾಗಿನ್ ಪೇಜ್. ಇದು ನಾವು register ಮಾಡಬೇಕು, ಅಂದರೆ ಖಾತೆಯನ್ನು ತೆರೀಬೇಕು. ಅದಕ್ಕೆ ರಿಜಿಸ್ಟರ್ನ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಕಡೆ register ಬಟನ್ ಕಾಣುತ್ತೆ ನೋಡಿ. ಕೆಳಭಾಗದಲ್ಲಿ register ಅಂತ ಬಟನ್ ಕಾಣ್ತಾ ಇದೆ ಮತ್ತು ಮೇಲ್ಭಾಗದಲ್ಲೂ ಸಹ register ಅಂತ ಬಟನ್ ಕಾಣ್ತಾ ಇದೆ. ನೀವೆಲ್ಲರೂ ಸಾರಿ ನೀವು ಇದನ್ನು ಕ್ಲಿಕ್ ಮಾಡಿ. ಮೊದಲು ಇನ್ಸ್ಟ್ರಕ್ಷನ್ ಕೇಳುತ್ತೆ. ಇದಕ್ಕೆ ರಿಜಿಸ್ಟ್ರೇಷನ್ ಫೀಸ್, ನೋಂದಣಿ ಶುಲ್ಕ 100 ರೂಪಾಯಿ ಆಗಿರುತ್ತೆ. ಇದು ಮೊದಲು ಯೂಸರ್ ನೇಮ್ನ ಟೈಪ್ ಮಾಡಬೇಕು, ನಿಮ್ಮ ಹೆಸರು ಟೈಪ್ ಮಾಡಬೇಕು, ಇಮೇಲ್ ID ಮತ್ತು ಮೊಬೈಲ್ ನಂಬರ್, ವಾಟ್ಸಪ್ ನಂಬರನ್ನು ಟೈಪ್ ಮಾಡಿ ಅಂತ ಹೇಳ್ತಾ ಇದೆ. ಮತ್ತು ಪಾಸ್ವರ್ಡ್ ಟೈಪ್ ಮಾಡಬೇಕು, ಕನ್ಫರ್ಮ್ ಪಾಸ್ವರ್ಡ್ ಟೈಪ್ ಮಾಡಬೇಕು, 4 ಡಿಜಿಟ್ ಪಾಸ್ಕೋಡ್ನ ಟೈಪ್ ಮಾಡಿ. ಇದು ಅಂಕಿಲಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ನೋಂದಣಿ ಅಂದರೆ ಪೂರ್ಣಗೊಳಿಸಿ. ಪೂರ್ಣಗೊಂಡ ಮೇಲೆ ನೀವೇನು ಮಾಡಬೇಕು, 100 ರೂಪಾಯಿಯನ್ನು ಈ UPI ನಂಬರ್ಗೆ ನೀವು ಪೇ ಮಾಡಿ. ಆ ಪೇ ಮಾಡಿದಂಥ ಸ್ಕ್ರೀನ್ಶಾಟನ್ನು ಏನು ಮಾಡಬೇಕು, ಈ ಸಂಖ್ಯೆಗೆ 9686878586ಗೆ ಏನು ಮಾಡಬೇಕು, ವಾಟ್ಸಪ್ ಮಾಡಬೇಕಾಗುತ್ತೆ. ಅಥವಾ ನಿಮಗೆ ಆ ನಂಬರ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ಯಾನ್ ಮಾಡಿ ಸಹ ನೀವು ಮಾಡಬೇಕು, ಪೇ ಮಾಡಬೇಕು. ಯಾವಾಗ ಅಂತ ಹೇಳಿದ್ರೆ register ಆದ ನಂತರ. ಇಲ್ಲೊಂದು ಸೂಚನೆ ಇದೆ. ನೀವು register ಆದ ನಂತರ ಒಂದು ನೋಟ್ ಪುಸ್ತಕದಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಪಾಸ್ಕೋಡನ್ನು ಬರೆದಿಟ್ಕೊಳ್ಳಿ. ಅಂದರೆ ಮರ್ತೋಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ ಅನ್ನೋಕ್ಕೋಸ್ಕರ ಕಂಪ್ಲೀಟ್ ಒಂದು ಬಾರಿ ಈ ಸೂಚನೆಯನ್ನು ಓದಿದ ಮೇಲೆ ಓಪನ್ ರಿಜಿಸ್ಟ್ರೇಷನ್ ಫಾರಮ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿಯಾದಂಥ ಒಂದು ಫಾರಮ್ ಬರುತ್ತೆ. ಇಲ್ಲಿ ಯೂಸರ್ ನೇಮ್, ನಿಮ್ಗೆ ಇಷ್ಟ ಬಂದಿದ್ದ ಯೂಸರ್ ನೇಮನ್ನು ನೀವು ಟೈಪ್ ಮಾಡ್ಬೋದು. ನಾನು ಟೆಸ್ಟ್ ಅಂತ ಟೈಪ್ ಮಾಡ್ತೀನಿ, ಟೆಸ್ಟ್ 1 ಅಂತ ಟೈಪ್ ಮಾಡ್ತೀನಿ. ನೇಮು InyaTrust type ಮಾಡ್ತೀನಿ. ಮೊಬೈಲ್ ನಂಬರ್ ಸುಮ್ಮನೆ ನಾನೊಂದು ನಂಬರನ್ನು ಕೊಡ್ತಾ ಹೋಗ್ತೀನಿ, ನೀವು ಒರಿಜಿನಲ್ ಆಗಿ ನಂಬರನ್ನು ಕೊಡಿ. ಪಾಸ್ವರ್ಡ್, ನಾನು ನಂಬರನ್ನ ಪಾಸ್ವರ್ಡ್ ಕೊಟ್ಟಿದ್ದೀನಿ. ಪಾಸ್ಕೋಡ್ 4 ಡಿಜಿಟ್ ಆಗಿರಬೇಕು. ನಾನು 4 ಡಿಜಿಟ್ ಪಾಸ್ವರ್ಡನ್ನ ಟೈಪ್ ಮಾಡಿದ್ದೀನಿ. ಮತ್ತು ಅದೇ ಪಾಸ್ವರ್ಡನ್ನ ಟೈಪ್ ಮಾಡಿ. ಇಮೇಲ್ ಐಡಿಯನ್ನು ಟೈಪ್ ಮಾಡಿ. ನಾನು ಟೈಪ್ ಮಾಡಿದೆ. ಇಲ್ಲಿ ವೆರಿಫೈ ಮಾಡಬೇಕು ಮೊದಲು ನೀವು. ವೆರಿಫೈ ಇಮೇಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. OTP ಕೇಳುತ್ತೆ. ಇದು ಎಲ್ಲಿ ಬಂದಿರುತ್ತಪ್ಪ ಅಂದರೆ ನಿಮ್ಮ ಮೇಲ್ ಐಡಿಗೆ ಬಂದಿರುತ್ತೆ. ಆ ಮೇಲ್ ಐಡಿ ಓಪನ್ ಮಾಡಿದ್ರೆ ನಿಮಗೆ ಕಾಣುತ್ತೆ. ನಾನು ಮೇಲ್ ಐಡಿನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಂದಿದೆ MDM team registration OTP ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದಿರುತ್ತೆ ನೋಡಿ, MDMಇಂದ OTP 9760. ಇದನ್ನಲ್ಲಿ ಟೈಪ್ ಮಾಡೋಣ. 9760 ಟೈಪ್ ಮಾಡಿ ಇಲ್ಲಿ ಅಕ್ಸೆಪ್ಟ್ ಮಾಡಬೇಕು. ಅಕ್ಸೆಪ್ಟ್ ಮಾಡಿ ಅಂದರೆ ಕ್ಲಿಕ್ ಮಾಡಿ, register ಮೇಲೆ ಕ್ಲಿಕ್ ಮಾಡಿ. ಸಕ್ಸಸ್ಫುಲಿ ರಿಜಿಸ್ಟರ್ಡ್ ಅಂತ ಬಂದಿದೆ ಅಲ್ವಾ? ಈಗ ಓಕೆ ಕೊಡಿ. ಈಗ ಲಾಗಿನ್ ಪೇಜ್ ಹೋಗುತ್ತೆ. ಮತ್ತು register ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇವಾಗ register ಮಾಡಿದ್ದೀರಾ, ಆದರೆ ಆ್ಯಕ್ಟಿವ್ ಇರಲ್ಲ. ಬೇಕಾದ್ರೆ ನಾನು ತೋರಿಸ್ತೀನಿ. ಲಾಗಿನ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. Test 1, user name, password. ನೋಡಿ, your profile is inactive, please wait for admin to approve it. Approve ಮಾಡಿರಲ್ಲ ಅಡ್ಮಿನು. ಅಂದರೆ ನೀವು ಪೇ ಮಾಡಬೇಕು. ಇಲ್ಲಿ 100 ರುಪೀಸ್ ನೀವು ಪೇ ಮಾಡಿದ ಮೇಲೆ ಅಡ್ಮಿನ್ ಏನು ಮಾಡ್ತಾರೆ, ಆ ಸ್ಕ್ರೀನ್ಶಾಟ್ ನೋಡಿ ಟ್ಯಾಲಿ ಮಾಡಿ. ಅಂದರೆ ಹೆಂಗೆ ನೀವು register ಮತ್ತೆ register ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಂಬರ್ ಇದೆಯಲ್ಲ, ಈ ನಂಬರ್ಗೆ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ಮಿಂದ ನೀವು ಪೇ ಮಾಡೋ ಅಥವಾ ಡೈರೆಕ್ಟಾಗೂ ಸಹ ಸ್ಕ್ಯಾನ್ ಮಾಡೋ ಸಹ ನೀವು ಪೇ ಮಾಡಿ. ಆ ಪೇ ಮಾಡಿರುವಂಥ ಸ್ಕ್ರೀನ್ಶಾಟನ್ನು ಈ ನಂಬರ್ಗೆ 9686878586ಗೆ ಏನು ಮಾಡಿ ವಾಟ್ಸಪ್ ಮಾಡಿ. ಆಗ ಡೈರೆಕ್ಟಾಗಿ ನಿಮ್ಮದು ಅಪ್ರೂವ್ ಆಗುತ್ತೆ. Okay, thank you.